Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ವೆಡ್ನೆಸ್ಡೇ ವ್ಲಾಗು. ವೆಡ್ನೆಸ್ಡೇ ಬೆಳಗ್ಗೆ ಮಾರ್ನಿಂಗ್ ಬೇಗ ಎದ್ದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬಂದು ಬರೋದಿತ್ತು, ತೊಗೊಬಂದಿಟ್ಟು ಎಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಪಪ್ಪಾಯ ತೊಗೊಬಂದಿದ್ರು, ಅದು ನಾನು ನೋಡೇ ಇರಲಿಲ್ಲ, ಫುಲ್ ಹಣ್ಣಾಗ್ಬಿಟ್ಟಿತ್ತು, ಚೆನ್ನಾಗಿರೋದು ತಂದಿರಲಿಲ್ಲ. ಅದನ್ನು ಕೂಡ ಪ್ಲೇಟಿಗೆಲ್ಲ ತೆಗ್ದಿಟ್ಟು ತರಕಾರಿ ಎಲ್ಲ ಜೋಡಿಸ್ಕೊತಾ ಇದ್ದೆ. ಏನು ಮಾಡಲಪ್ಪ ಇವತ್ತು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಇವತ್ತು ಬಿರಿಯಾನಿ ಮಾಡು ಅಂತ ಹೇಳಿದರು. ಅಂದರೆ ಹಬ್ಬದ ಮಾರನೇ ಬೆಳಗ್ಗೆ ವರ್ಷದಡ್ಕಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಆ ಥರನೇ ಮಾಡ್ತಾಯಿದ್ದೀವಿ. ಎಲ್ಲರ ಮನೇಲೂ ಆಲ್ಮೋಸ್ಟ್ ನಾನ್ ವೆಜ್ ಇದ್ದೇ ಇರುತ್ತೆ, ನಮ್ಮ ಮನೇಲೂ ಕೂಡ ಹಾಗೇ. ಇವತ್ತು ಮಶ್ರೂಮ್ ಬಿರಿಯಾನಿ ಮತ್ತು ಮಧ್ಯಾಹ್ನ ನಾನ್ ವೆಜ್ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಅವರು ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಪಟ ಪಟ ಅಂತ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿಕೊಂಡೆ. ಇವತ್ತು ಯಾವ ಥರ ಬಿರಿಯಾನಿ ಮಾಡ್ತಿದ್ದೀನಿ ಅಂದರೆ ಗ್ರೀನ್ ಕಲರ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಟೊಮೊಟೊ ಎರಡು ಎರಡು ತೊಗೊಂಡಿದ್ದೀನಿ, ನೀಟಾಗಿ ಹಚ್ಕೊಂಡು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಈ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಅಷ್ಟೇ ಸಿಪ್ಪೆ ಸುಲಿದು ಎತ್ತಿಟ್ಕೊತಾ ಇದ್ದೀನಿ. ಈ ಹಬ್ಬದ ಮಾರನೇ ಬೆಳಗ್ಗೆ ನಾನ್ ವೆಜ್ ಮಾಡಲೇಬೇಕಾ ಅಂತ ಹೇಳಿದ್ರೆ ಏನು ಮಾಡೋ ಅವಶ್ಯಕತೆ ಏನಿಲ್ಲ. ಒಬ್ರಿಗೆ ಹಾಗೆ ಅನ್ಸುತ್ತಲ್ವ ಮಾಡಬೇಕು ಅಂತ. ನಮ್ಮನೆ ಆಲೇ ಫಿಫ್ಟೀನ್ ಡೇಸ್ ಆಗೋಗಿತ್ತು ನಾನ್ ವೆಜ್ ಮಾಡಿ, ಯಾಕಂದರೆ ಧನುರ್ಮಾಸ ಮಾಡ್ತಿದ್ದೆ ಅಲ್ವಾ, ಹಾಗಾಗಿ. ಇವಾಗ ಬೆಳ್ಳುಳ್ಳಿ ಹಾಗೆ ಶುಂಠಿ, ಚಕ್ಕೆ, ಸ್ಟಾರ್ ಹೂವು, ಹಾಗೆ ಕೊತ್ತಂಬರಿ ಮತ್ತು ಪುದೀನ ಇಷ್ಟೇ ಹಾಕ್ಕೊತಿರೋದು. ಕಾಯೇನು ಹಾಕ್ಕೊಂಡಿಲ್ಲ ನಾನು. ಅದಕ್ಕೆ ಒಂದು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಇತ್ತು, ಅದರಿಂದ ಮೂರು ಮೆಣಸಿನ್ಕಾಯಿ ಸಾಕು ಅಂದ್ಬಿಟ್ಟು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿದೆಲ್ಲ ಆದಿ ಆಗಿದ್ದಾದಮೇಲೆ ಇದು ಪಲಾವ್ ಎಲೆ ಮತ್ತು ಪಲಾವ್ ಮಸಾಲ ಬರುತ್ತಲ್ಲ, ಸ್ಟಾರ್ ಹೂವು, ಹಾಗೆ ಪಲಾವ್ ಎಲೆ, ಕಸ್ತೂರಿ ಮೇಥಿ, ಚಕ್ಕೆ ಆಲ್ಮೋಸ್ಟ್ ಪ್ಯಾಕಲ್ಲಿರುತ್ತಲ್ಲ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗಿದ್ದಾಗಿದೆ, ಟೊಮೊಟೊ ಹಾಕ್ಕೊತಿದ್ದೀನಿ. ಟೊಮೊಟೊ ಕೂಡ ತುಂಬ ಸಾಫ್ಟ್ ಆದಮೇಲೆ ಬಿರಿಯಾನಿ ಮಸಾಲ ಹಾಕ್ಕೊಳ್ಳೋಣ. ಬಿರಿಯಾನಿ ಮಸಾಲ ಹಾಕ್ಕೊಂಡಿದ್ದಾದಮೇಲೆ ಒಂದು ಐದು ನಿಮಿಷ ಬಿಟ್ಟು ಮಸಾಲ ಸ್ಮೆಲ್ಲೆಲ್ಲ ಹೋಗಿದ್ದಾದಮೇಲೆ ಮಶ್ರೂಮ್ ಹಾಕ್ಕೊಂಡಿದ್ದೀನಿ. ಮಶ್ರೂಮ್ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮಶ್ರೂಮ್ ಮಶ್ರೂಮ್ ರಾತ್ರಿಯೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಬೆಳಗ್ಗೆಲೇ ಮಾಡಬೇಕು ಅಂತ ಹೇಳಿ ರಾತ್ರಿಯೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಮಶ್ರೂಮ್ ಕ್ಲೀನಿಂಗ್ ವಿಡಿಯೋ ಯಾರೆಲ್ಲ ನೋಡಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ವಿಡಿಯೋನ. ಇದು ಸ್ವಲ್ಪ ಮಶ್ರೂಮಲ್ಲಿ ನೀರು ಬಿಡಬೇಕು, ನೀರಿನ ಅಂಶ ಇರುತ್ತೆ ಅಲ್ವಾ, ನೀರು ಬಿಡೋ ತನಕ ಫ್ರೈ ಮಾಡ್ಕೊಳ್ಳೋಣ ಮಶ್ರೂಮ್ನ.
ಇವಾಗ ನೀರು ಬಿಟ್ಟಿದ್ದಾಗಿದೆ. ಅದು ನೀರು ಸ್ವಲ್ಪ ಫುಲ್ ಡ್ರೈ ಆಗೋ ತನಕ ಮಶ್ರೂಮ್ ಬಿಟ್ಟು ಡ್ರೈ ಆಗಿದ್ದಾದಮೇಲೆ ಮಸಾಲ ರುಬ್ಬಿಟ್ಕೊಂಡಿರ್ತೀವಲ್ಲ, ಈ ಮಸಾಲಾನ ಹಾಕ್ಕೋಬೇಕು. ಈ ಮಸಾಲನೂ ಕೂಡ ಅಷ್ಟೇ, ಸ್ವಲ್ಪ ಅದ್ರದ್ದು ಮಸಾಲ ರಾಸ್ ಮೇಲೆಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಬೇಕು. ಹೋಟೆಲಲ್ಲಿ ಸಿಗೋ ಥರ ಬಿರಿಯಾನಿ ಮನೇಲೇ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇವಾಗ ಅದಕ್ಕೂ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪೆಲ್ಲ ಹಾಕಿ ಒಂದು ಐದು ನಿಮಿಷ ಬಿಟ್ಟಿದ್ದಾದಮೇಲೆ ಅದಕ್ಕೆ ಅಳತೆಗೆ ಎಷ್ಟು ಬೇಕಷ್ಟು ನೀರು ಹಾಕೋಣ. ನಾನು ನೀರು ಹಾಕಿದ್ದೀನಿ. ಹಾಕಿಬಿಟ್ಟು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ, ಯಾಕಂತ ಅಂದರೆ ಯಾರೋ ಒಬ್ಬರು ಮನೆಗೆ ಬರೋರಿದ್ದರು ಟಿಫನಿಗೆ, ಹಾಗಾಗಿ ಅವ್ರಿಗೂ ಆಗುತ್ತೆ ಅಂತ ಮಾಡ್ಕೊತಾ ಇದ್ದೀನಿ. ಇದು ಮಾಮೂಲಿ ಅಕ್ಕಿನೇ, ಮನೆ ಅಕ್ಕಿ ಊರಿಂದ ತೊಗೊಂಬರ್ತೀವಲ್ಲ ರಾಜಮುಡಿ ಅಂತ ಹೇಳ್ತಾರಲ್ಲ, ಆ ಅಕ್ಕಿ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಬಿರಿಯಾನಿಗೆ. ನೋಡಬಹುದು, ಸಖತ್ತಾಗಿತ್ತು ಬಿರಿಯಾನಿ. ಇವಾಗ ಮಧ್ಯಾಹ್ನಕ್ಕೆ ಗಟ್ಟಿ ಕೋಳಿ ಸುಕ್ಕ ಮಾಡ್ತಾಯಿದ್ದೆ. ಇದಕ್ಕೆ ಖಾರ ಇರಲ್ಲಲ್ಲ ಮೆಣಸಿನ್ಕಾಯಿ, ಅದನ್ನು ಮೂರು ನಾಲ್ಕು ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಅಂತಾರಲ್ಲ ಅದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದೊಂದು ಸ್ವಲ್ಪ ಫುಲ್ಲು ಸಾಫ್ಟ್ ಆಗೋದು ಬೇಡ, ತೋ ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ತವನ ಲಿಡ್ನ ಆಫ್ ಮಾಡಿ ಸ್ವಲ್ಪ ಬಿಳಿ ಎಳ್ಳು, ಹಾಗೆ ಗೋಡಂಬಿ, ಚಕ್ಕೆ, ಸ್ಟಾರ್ ಹೂವು ಮತ್ತು ಸೋಂಪು ಮೂರೂ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಬಿಸಿಗೇ ಫ್ರೈ ಆಗುತ್ತೆ ಅದು, ಚಿಟಪಟ ಅನ್ನೋ ತನಕ ಫ್ರೈ ಮಾಡ್ಕೊಬೇಕು. ಪಲಾವ್ ಎಲೆ ಏನಕ್ಕೆ ಹಾಕಿದ್ದೀನಿ ಅಂದರೆ ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದು ಕ್ರಿಸ್ಪಿ ಆಗೋ ತನಕ ಹಾಗೇ ತವದಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಪೌಡ್ರು ಮಾಡ್ಕೊಬೇಕು. ಸ್ವಲ್ಪ ಜಾರು ಸರಿ ಇರಲಿಲ್ಲ, ಆದ್ದರಿಂದ ಪೌಡರ್ ಆಗ್ತಿರ್ಲಿಲ್ಲ. ಪೌಡರ್ ಆಗಲಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ಯಾಕಂದರೆ ನಾವು ಪೌಡರ್ ಮಾಡಿ ಸ್ವಲ್ಪ ಸ್ಟೋರ್ ಮಾಡೋದೇನಿಲ್ಲ ಅಲ್ವಾ, ಆವಾಗಲೇದು ಆವಾಗಲೇ ಖಾಲಿ ಆಗೋ ಥರನೇ ಮಾಡ್ತಾ ಇರೋದು. ನಾನು ಒನ್ ಹಾಫ್ ಕೆ ಜಿ ಚಿಕನಿಗೆ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಚಿಕ್ಕ ಜಾರಿಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಬೇಕು. ಪೌಡ್ರ್ ಆಗ್ತಿರ್ಲಿಲ್ಲ, ಎಷ್ಟು ಸತಿ ಪೌಡ್ರ್ ಮಾಡಿದ್ರೂ. ಅದು ಏನಕ್ಕೆ ಪೌಡ್ರ್ ಆಗಲಿಲ್ಲ ಅಂತ ಅಂದರೆ ಗೋಡಂಬಿ ಹಾಕಿದ್ದೆ ಅಲ್ವಾ, ಅದರಲ್ಲಿ ಎಣ್ಣೆ ಗಿಡ್ಡಿನ ಥರ ಅಂಶ ಇರುತ್ತಲ್ವ, ಅದಕ್ಕೆ ಅದು ಪೌಡ್ರ್ ಆಗ್ತಾ ಇರಲಿಲ್ಲ. ಹಾಗೆ ತಳಕ್ಕೆ ಕಚ್ಕೊತಾನೇ ಇತ್ತು. ನಾನು ಸುಮಾರು ಸತಿ ಟ್ರೈ ಮಾಡಿದೆ, ಪೌಡ್ರ್ ಆಗಲಿಲ್ಲ. ಅದಕ್ಕೆ ಒಂದು ಟೊಮೊಟೊ ಹಾಕಿ ರುಬ್ಕೊಂಡೆ.
ನೀರು ಹಾಕಿ ಒಂದು ಟೊಮೊಟೊ ಹಾಕಿ ಸಾಫ್ಟ್ ಆಗೋ ಥರ ರುಬ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಚಿಕನ್ಗೆ ಒಂದ್ಸರಿ ಟ್ರೈ ಮಾಡಿ. ಅದು ಗಟ್ಟಿ ಕೋಳಿಗಂತೂ ಸಖತ್ ಒಳ್ಳೆ ಕಾಂಬಿನೇಷನ್ನು, ಮಕ್ಳಿಗೂ ಕೂಡ ಒಳ್ಳೆಯದು ಅದು. ಮೊಟ್ಟೆ ಕೋಳಿ ಅಂತಾರಲ್ಲ ಅದೇನೆ. ನೋಡಿ ಪಾಪು ಅವನು ಅವನು ಮನೇಲಿ ಯಾರೂ ಇಲ್ದಿರೋ ಕಾರಣ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾನೇ ಇದ್ದ. ಇವಾಗ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಒಂದು ಈರುಳ್ಳಿ ಹಾಕಿ ಗೋಲ್ಡನ್ ಬ್ರೌನ್ ಥರ ಬರೋ ತನಕ ಫ್ರೈ ಮಾಡಿಕೊಂಡು ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕ್ಕೊಂಡಿದ್ದೀನಿ. ಮಸಾಲಕ್ಕೆ ಏನೂ ಹಾಕ್ಕೊಂಡಿಲ್ಲ, ನಾನು ತೋರಿಸಿದ್ನಲ್ಲ ಅಷ್ಟೇ. ಕಾಯಿ ಕೂಡ ಯೂಸ್ ಮಾಡೇ ಇಲ್ಲ, ಒಂದೇ ಒಂದು ಟೊಮೊಟೊ ಹಾಕಿ ರುಬ್ಬಿದ್ದೀನಿ ಅಷ್ಟೇ. ರುಬ್ಬಿದ್ದಾದಮೇಲೆ ಚಿಕನ್ ಎಲ್ಲ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಅದರದ್ದು ಫ್ಲೇವರೆಲ್ಲ ಘಮ ಘಮ ಅನ್ನೋ ಥರ ಬರೋ ಥರ ಫ್ರೈ ಮಾಡಿದ್ದಾದಮೇಲೆ ಇವಾಗ ಒಂದು ಹಾಫ್ ಕೆ ಜಿ ಚಿಕನ್ನ ಹಾಕ್ತಾಯಿದ್ದೀನಿ. ಗಟ್ಟಿ ಕೋಳಿ ಇದು, ಅದರಿಂದ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ವಿಷಲ್ ಆಗೋ ತ ವಿಷಲ್ಲು ಜಾಸ್ತಿನೇ ಬರಬೇಕು, ಒಂದು ಐದಾರು ವಿಷಲ್ ಬರಬೇಕು. ನಾನು ವಿಷಲ್ ಹಾಕ್ಸಿರೋ ತೋರಿಸಿಲ್ಲ ಅಂದ್ಕೊತೀನಿ. ಚೆನ್ನಾಗಿ ಅದು ತಳ ಗೋಡಂಬಿ ಹಾಕಿರೋದ್ರಿಂದ ಮತ್ತು ಬಿಳಿ ಎಳ್ಳೆಲ್ಲ ಹಾಕಿದ್ದೀನಲ್ಲ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗೆ ತಿರ್ಕೊತಾನೇ ಇರಬೇಕು. ಉಪ್ಪು ಹಾಕಿದ ಮೇಲೆ ನೀರು ಬಿಟ್ಕೊಳುತ್ತೆ ಚಿಕನ್ನು. ಪಾಪು ಆಲ್ರೆಡಿ ಅಮ್ಮ ನನಗೆ ಹಾಕೊಡಮ್ಮ ಹೊಟ್ಟೆ ಹಶ್ವಾಗ್ತಿದೆ ಅಂತ ಹೇಳ್ತಾ ಇದ್ದ. ಚಿಕನ್ ಏನು ತಿನ್ನಲ್ಲ ಅವನು, ಸುಮ್ಮನೆ ಮಕ್ಳಿಗೆ ಆಸೆ ಅಲ್ವಾ, ಏನಾದರೂ ಒಂದು ಹೊಸ ಥರ ನೋಡಿದ್ರೆ ತಿನ್ನಬೇಕು ಅನ್ನೋ ಅಂಥ ಆಸೆ ಅವನಿಗೂ ಕೂಡ. ಹಾಗೆಯೇ ಶೆಲ್ಫ್ ಪಕ್ಕನೇ ಕುತ್ಕೊಂಡಿದ್ದ. ಅವನು ಹುಷಾರಾಗಿ ನೋಡಿಕೊಂಡು ಅಡುಗೆ ರೆಡಿ ಮಾಡ್ಕೊತಾನೆ ಇದ್ದೆ. ಇದ್ರ ಜೊತೆಗೆ ರೊಟ್ಟಿ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ನಮ್ಮ ಗೌಡ್ರು ಬರ್ತೀನಿ ಮಧ್ಯಾಹ್ನ ಅಂತ ಹೇಳಿದರು, ಹಾಗಾಗಿ ಅಕ್ಕಿ ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸೈಡಲ್ಲಿ ಅಕ್ಕಿ ರೊಟ್ಟಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ಅಕ್ಕಿ ರೊಟ್ಟಿ ಯಾವ ಥರ ಮಾಡಿದೆ ಅಂತ. ಇದಾಯಿತು. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದು ನೀರು ಬಿಟ್ಕೊತಾ ಇದೆ, ಅದಕ್ಕೆ ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕಿ ಕೂಗ್ಲಿಕ್ಕೆ ಇಟ್ಕೊಳ್ಳೋಣ. ಇವಾಗ ಖಾರಕ್ಕೆ ನಾವು ಜಾಸ್ತಿ ಹಾಕ್ಕೊಂಡಿಲ್ಲ ಅಲ್ವಾ, ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿದ್ದು. ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡಿರಲಿಲ್ಲ, ಮನೇಲಿ ಇರಲಿಲ್ಲ. ಆದ್ದರಿಂದ ಇವಾಗ ಹಸಿಮೆಣ್ಸಿನ್ಕಾಯಿ ಪೌಡರು, ನಾನು ಮನೇಲಿ ಹಸಿಮೆಣ್ಸಿನ್ಕಾಯಿ ಪೌಡರ್ ಖಾಲಿಯಾಗಿದ್ದರಿಂದ ಹೊರಗಡೆಯಿಂದ ಹಸಿಮೆಣ್ಸಿನ್ಕಾಯಿ ಪೌಡರ್ನ ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ವಿಷಲ್ ಹಾಕ್ತಿದ್ದೀನಿ ಒಂದು ಹತ್ತು ನಿಮಿಷ. ಹಾಗೆಯೇ ಘಾಟ್ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿ ವಿಷಲ್ ಹಾಕಿಸ್ತಾ ಇದ್ದೀನಿ. ಒಂದು ಐದು ವಿಷಲ್ ಹಾಕ್ಸಿದ್ದೀನಿ ನೋಡಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಬಿಟ್ಟಿದ್ದು, ಯಾವ ಥರ ಎಣ್ಣೆ ಬಿಟ್ಕೊಂಡಿದೆ ಅಂತ. ಇವಾಗ ಎಣ್ಣೆ ಎಣ್ಣೆ ಥರ ಇದ್ದರೆ ತಿನ್ನೋಕ್ಕಷ್ಟು ಇಷ್ಟ ಆಗಲ್ಲ ಅನ್ನೋರು ಮೇಲೇ ಎಣ್ಣೆ ತೆಗೆದ್ಬಿಟ್ರೆ ಆಯಿತು. ನಾನು ಅದೇ ಥರ ಮಾಡಿದೆ, ಮೇಲೇ ಎಣ್ಣೆ ತೆಗೆದ್ಬಿಟ್ಟೆ. ಇವಾಗೆಲ್ಲ ಚಿಕನಿಗೆಲ್ಲ ಇಂಜೆಕ್ಷನ್ ಮಾಡ್ತಾರೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ತಿನ್ನಬೇಕು ಅಂತ ಅಂದರೆ ಲಿಮಿಟಲ್ಲಿ ತಿಂದರೆ ಆಯಿತು. ರೊಟ್ಟಿನ ನಮ್ಮ ಸೈಡ್ ಇದೇ ಥರ ಮಾಡೋದು. ಅಕ್ಕಿ ರೊಟ್ಟಿ ಮಾಡಿ ಚಿಕನ್ ಸುಕ್ಕ ಮಾಡಿದ್ದೆ, ಸಖತ್ ಒಳ್ಳೆ ಚೆನ್ನಾಗಿತ್ತು. ಮಧ್ಯಾಹ್ನದ್ದು ಬಾಡೂಟ ಸಖತ್ ಚೆನ್ನಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು.
ಒನ್ಸ್ ಒಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿತ್ತು. ಇವತ್ತಿನ ದಿನ ಫುಲ್ ಕೆಲಸ ಇದ್ರೂ ಕೂಡ ಒಳ್ಳೊಳ್ಳೆ ಊಟ ತಿಂದ್ವಿ ಅನ್ನೋ ಅನಿಸ್ತು. ಇದು ಅಭ್ಯಾಸ ಇರೋರಿಗೆ ಈ ಥರ ಎಲ್ಲ ರೊಟ್ಟಿಗೆ ನೀರು ಹಾಕೋದೆಲ್ಲ ಗೊತ್ತಾಗುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ, ಕೈ ಸುಡುತ್ತೆ ಅನ್ನೋ ಥರ ಅನಿಸುತ್ತೆ. ಅವ್ರು ಬರೋಷ್ಟೊತ್ತಿಗೆ ರೊಟ್ಟಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಈ ಥರ ಚಿಕನ್ ಸುಕ್ಕ ಜೊತೆ ರೊಟ್ಟಿ ಒಂದು ಮೂರು ತಿನ್ಬೋದು ನೋಡಿ, ಚೆನ್ನಾಗಿರುತ್ತೆ. ಮಧ್ಯಾಹ್ನ ಹಸ್ಬೆಂಡ್ ಕೂಡ ಬಂದರು, ಅವರಿಗೂ ತಟ್ಟೆಗೆ ಹಾಕ್ಕೊಟ್ಟೆ. ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂದರು, ಸಕ್ಕತ್ತಾಗಿದೆ ಅಂತ ಹೇಳ್ತಾಯಿದ್ರು. ಗ್ರೇವಿನೇ ಸೂಪರಾಗಿತ್ತು, ಅನ್ನದ ಜೊತೆಗೂ ತಿನ್ಬೋದಿತ್ತು. ಪಾಪು, ನಾನು, ಹಸ್ಬೆಂಡ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಧ್ಯಾಹ್ನದ ಊಟ ಮುಗಿಸಿದ್ವಿ. ನೋಡಿ ನನ್ನ ಮಗ ನಾನೇ ತಿಂತೀನಿ ಅಮ್ಮ ಕೊಡಿ ಅಮ್ಮ ಅಂತಿದ್ದ. ಅವನಿಗೆ ತಿನ್ನೋಕಷ್ಟು ಬರಲ್ಲ, ಇನ್ನೂ ತಿನ್ನೋದು ಅಭ್ಯಾಸ ಮಾಡಿಲ್ಲ. ಸಂಜೆಗೆ ಊಟಕ್ಕೆ ರೆಡಿ ಮಾಡ್ಕೊತೈತೆ. ಸಂಜೆಗೆ ಊಟಕ್ಕೆ ಚಿಕನ್ ಚಾಪ್ಸ್ ಮತ್ತು ಗಟ್ಟಿ ಕೋಳಿ ಸಾಂಬಾರು, ಅನ್ನ, ಚಪಾತಿ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಚಿಕನ್ ಚಾಪ್ಸು ವಿಡಿಯೋ ರೆಡಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಪಾಪು ಹಠ ಮಾಡ್ತಿದ್ದ, ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಿತ್ತು. ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಚಿಕನ್ ಚಾಪ್ಸ್ ಈ ರೀತಿ ಬಂದಿದೆ, ಸಕ್ಕತ್ತಾಗಿ ಬಂದಿತ್ತು ಚಿಕನ್ ಚಾಪ್ಸ್ ಅಂತೂ. ಅದ್ರ ಜೊತೆಗೆ ಚಪಾತಿ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ಇವತ್ತಿನ ಊಟ ವಾವ್, ಸಖತ್ತಾಗಿ ಬಂದಿತ್ತು. ನಮ್ಮನೆ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂದರು. ಹಾಗೆ ನಮ್ಮನೆಯವರು ಒಬ್ಬರು ಫ್ರೆಂಡ್ ಕೂಡ ಬಂದಿದ್ದರು ಮನೆಗೆ, ಅವರು ಕೂಡ ಇಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ತಿಂದ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡಿ ಹೋದರು. ಅವರಿಗೆ ಚಪಾತಿಗೆ ಆಯಿಲ್ ಇರಬೇಕು ಅಂತ ಹೇಳಿದ್ರ, ಹಾಗಾಗಿ ಆಯಿಲ್ ಜಾಸ್ತಿನೇ ಹಾಕಿ ಮಾಡಿದೆ. ನಮಗೆಲ್ಲ ಆಯಿಲ್ ಇಲ್ಲದೆ ಇರೋ ಥರ ಮಾಡ್ಕೊಂಡ್ವಿ. ನನ್ನ ವಿಡಿಯೋಸ್ ಯಾರಿಗೆಲ್ಲ ಇಷ್ಟ ಆಗಿದೆ ಎಲ್ಲರೂ ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ, ಯಾವ ಥರ ಬಂದಿದೆ ರೆಸಿಪೀಸ್ ಎಲ್ಲ ಅಂತ ಹೇಳಿ. ಇನ್ನೊಂದು ಒಳ್ಳೆ ವೀಡಿಯೋಸ್ ಜೊತೆ ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Bye all.